ಹಿಂದಿನ ಭಾಗದಲ್ಲಿ ಸುಮಿತ್ರಾ ತನ್ನ ಮಗಳಿಗೆ ಒಂದು ಜೀವನ ರೂಪಿಸ್ಬೇಕು ಅಂತ ಅವಳಿಗೆ ಹುಟ್ಟಿರೋ ಮಗುನ ಅನಾಥಾಶ್ರಮಕ್ಕೆ ಬಿಟ್ಟು ಬಂದಿರ್ತಾಳೆ. ಅದು ಅಲ್ಲದೆ ಮಗಳಿಗೆ ಬೇರೆ ಹುಡುಗನ್ ನೋಡಿ ಹುಡುಗನ ಜೊತೆ ಮದುವೆ ಮಾಡಿರ್ತಾಳೆ. ಈಗ ಮದುವೆ ಆಗಿರೋ ಮಗಳ ಜೀವನ ಹೇಗಿದೆ, ಅನಾಥಾಶ್ರಮದಲ್ಲಿ ಬೆಳೀತಿರೋ ಮಗು ಜೀವನ ಹೇಗಿದೆ ಅನ್ನೋದನ್ನ ಇವತ್ತಿನ ಎಪಿಸೋಡಲ್ಲಿ ನೋಡೋಣ. ಪ್ರಿಯಾಂಕಾ ಗಂಡನ ಮನೆಗೆ ಹೋದ್ಮೇಲೆ ಅಲ್ಲಿ ಎಲ್ಲನೂ ಚೆನ್ನಾಗಿರುತ್ತೆ. ಏನೋ ನಿನ್ನ ಅದೃಷ್ಟ ಚೆನ್ನಾಗಿತ್ತು, ಅದಕ್ಕೆ ಇಂಥ ಮನೆಗೆ ಸೊಸೆಯಾಗಿ ಬಂದೆ. ಇಲ್ಲಿರೋರೆಲ್ಲರೂ ನಿನ್ನ ಸ್ವಂತ ಮಗಳ ಥರನೇ ನೋಡ್ಕೋತಿದ್ದಾರೆ ಮಗಳೇ. ಹೌದಮ್ಮ, ನನಗಿಂಥ ಜನ ಮನೆ ಎಲ್ಲ ಸಿಗುತ್ತೆ ಅಂತ ನಾನು ಕನಸಲ್ಲೂ ಅಂದ್ಕೊಂಡಿರಲಿಲ್ಲ. ನಾನು ಹಾದಿ ತಪ್ಪಿದಾಗ ನೀನು ಹೇಳಿದ ಮಾತು ಕೇಳಿದಿದ್ರೆ ನಾನಿವತ್ತು ಅಪ್ಪನ ಕಳ್ಕೊತಿರ್ಲಿಲ್ಲ ಅಮ್ಮ. ಅಮ್ಮ, ನನ್ನಿಂದ ನೀನು ಸಿಂಧೂರನೇ ಕಳ್ಕೊಳ್ಳೋ ಹಾಗಾಯ್ತು. ನನ್ನ ಕ್ಷಮಿಸ್ಬಿಡಮ್ಮ. ನಾನು ಎಷ್ಟೇ ತಪ್ಪು ಮಾಡಿದ್ರು ನೀನು ನನ್ನ ಕೈ ಬಿಡಲಿಲ್ಲ. ಕೈ ಬಿಡ್ದೇನೆ ಈ ದಡಕ್ಕೆ ತಂದು ಸೇರ್ಸಿದ್ಯಾ. ನಿನ್ನ ಋಣ ನಾನು ಯಾವತ್ತೂ ಮರೆಯಲ್ಲ. ಹೋಗ್ಲಿ ಬಿಡಮ್ಮ, ಋಣ ಅಂತೆಲ್ಲ ಯಾಕೆ ಹೇಳ್ತೀಯಾ? ಅದೆಲ್ಲ ಕರ್ತವ್ಯ ನಂದು. ಏನೋ ಕೆಟ್ಟಗಳಿಗೆ ಹಾಗೆಲ್ಲ ಆಯಿತು, ಇವಾಗೇನೋ ಒಳ್ಳೆಗಳಿಗೆ ಬಂದಿದೆ, ಅದಕ್ಕೆ ಎಲ್ಲ ಒಳ್ಳೇದಾಗ್ತಿದೆ. ನೀನು ಕ್ಷಮಿಸು ಅಂತ ಕೇಳಿದ್ದಕ್ಕೂ ಏನು ಹೋದವ್ರು ನಿಮ್ಮಪ್ಪ ವಾಪಸ್ ಬರ್ತಾರ ಹೇಳು? ಸುಮ್ಮನೆ ಹಳೇದೆಲ್ಲ ಯೋಚನೆ ಮಾಡಿ ಮನ್ಸು ಯಾಕೆ ನೋವು ಮಾಡ್ಕೋತೀಯಾ? ಸುಮ್ಮನೆ ಇರು. ಇಲ್ಲಮ್ಮ, ನೀನೇನೇ ಹೇಳಿದ್ರು ನಾನು ಮಾಡಿರೋ ತಪ್ಪು ನನಗೆ ತುಂಬ ಅಂದರೆ ತುಂಬಾ ಕಾಡ್ತಾ ಇದೆ. ಅಪ್ಪ ನನ್ನ ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ರು, ಆದರೆ ನಾನು ಅವನು ಯಾರ್ದೋ ಗುರ್ತು ಪರಿಚಯ ಇಲ್ದಿರೋನ್ ಮೇಲಿನ ಕುರುಡು ಪ್ರೀತಿಯಿಂದ ಏನೂ ಅರ್ಥನೇ ಮಾಡ್ಕೊಂಡಿಲ್ಲ. ಅಪ್ಪ ನನಗೋಸ್ಕರನೇ ಅವ್ರ ಜೀವನದಲ್ಲಿರೋ ಎಷ್ಟೋ ಖುಷಿನ ತ್ಯಾಗ ಮಾಡಿದರು, ಆದರೆ ಅವ್ರ ಮಗಳಾಗಿ ನಾನೇ ನಮ್ಮ ಮಾಡಿದೆ. ಜೀವ ಕೊಟ್ಟಿರೋ ಅಪ್ಪನ ಜೀವನೇ ಕಿತ್ಕೊಂಡ್ಬಿಟ್ಟೆ. ಪ್ರಿಯಾಂಕಾ, ಹೀಗೆಲ್ಲ ಮಾತಾಡಬಾರ್ದು ಕಣೆ. ಮುಗ್ದೋಗಿರೋದ್ರ ಬಗ್ಗೆ ಸುಮ್ಮನೆ ಯೋಚನೆ ಮಾಡಬಾರ್ದಮ್ಮ. ಆಗಿರೋದೆಲ್ಲ ಒಳ್ಳೇದಕ್ಕೆ ಅಂತ ಅಂದ್ಕೊಂಡು ಮುಂದಿನ ಜೀವನ ಸಾಗಿಸ್ಬೇಕು. ಪ್ರಿಯಾಂಕನ ಜೀವನ ತುಂಬಾ ಚೆನ್ನಾಗಿರುತ್ತೆ, ಆದರೆ ಪ್ರತಿ ಸಾರಿನೂ ತಾನು ಮಾಡಿರೋ ತಪ್ಪು ಅವಳ ಕಣ್ಣೆದುರಿಗೆ ಬರ್ತಾ ಇರುತ್ತೆ. ಯಾರಿಗಾದರೂ ಹಾಗೆ ತಾನೇ ಮಾಡಿರೋ ತಪ್ಪನ್ನು ಮರ್ತಿದ್ದಾರೆ ಅಂತ ಊರೂರೆಲ್ಲ ಅಂದ್ಕೊಂಡಿರ್ಬೋದು, ಆದರೆ ತಪ್ಪು ಮಾಡಿದವ್ರಿಗೆ ತಾವು ಸಾಯೋವರೆಗೂ ನೆನಪಿರುತ್ತೆ, ನಾನು ಈ ತಪ್ಪು ಮಾಡಿದ್ದೆ ಅಂತ. ಹಾಗೆ ಪ್ರಿಯಾಂಕನಿಗೂ ಕೂಡ ಅದೇ ಥರ ತಾನು ಮಾಡಿರೋ ತಪ್ಪು ಕಾಡ್ತಾನೆ ಇರುತ್ತೆ. ಹೀಗೆ 3 ವರ್ಷನೇ ಕಳೆಯುತ್ತೆ. ಸುಮಿತ್ರನಿಗೆ ತಾನು ಬಿಟ್ಟು ಬಂದಿರೋ ಮಗುನ ನೋಡ್ಕೊಂಡು ಬರಬೇಕು ಅನ್ನೋ ಆಸೆ ಏನೋ ಇರುತ್ತೆ, ಆದರೆ ಆ ಮಗುವಿಂದ ತನ್ನ ಮಗಳ ಜೀವನ ಎಲ್ಲಿ ಹಾಳಾಗುತ್ತೆ ಅನ್ನೋ ಕಾರಣಕ್ಕೆ ಸುಮ್ಮನಾಗ್ತಾಳೆ. ಪ್ರಿಯಾಂಕನಿಗೆ ಈ ಸುಂದರವಾದ ಜೀವನ ಸಿಕ್ಕಿರೋದ್ರಿಂದ ಅವಳು ತನ್ನ ಹಳೇ ಜೀವನ, ಅದರಲ್ಲಿದ್ದಿದ್ದ ಕೆಟ್ಟ ನೆನಪುಗಳ ಬಗ್ಗೆ ಯೋಚನೆನೇ ಮಾಡ್ತಾ ಇರಲ್ಲ. ಹಾಗಾಗಿ ಆ ಪುಟ್ಟ ಮಗು ಕೂಡ ನೆನಪಾಗ್ತಾನೆ ಇರಲ್ಲ. ಆದರೆ ಮನುಷ್ಯ ಎಷ್ಟೇ ಕುತಂತ್ರ ಮಾಡಿದ್ರೂ ಮೇಲೊಬ್ಬ ನೋಡ್ತಾ ಇರ್ತಾನೆ, ಅವನಿಂದ ಯಾರೂ ತಪ್ಪಿಸ್ಕೊಳ್ಳೋಕ್ಕಾಗಲ್ಲ ಅನ್ನೋದು ತುಂಬಾ ನಿಜವಾದ ಮಾತು.
ಯಾಕೆ ಅಂದರೆ ಅಂಕಿತನಿಗೆ ಮದುವೆ ಆಗಿ 3 ವರ್ಷ ಆದರೂ ಮಕ್ಕಳೇ ಆಗಿರಲ್ಲ. ಇದರಿಂದ ಅತ್ತೆ ಮಾವನು ಕಿರಿಕಿರಿ ಮಾಡೋಕೆ ಶುರು ಮಾಡ್ತಾರೆ. ಲೋ ಕಿರಣ್, ನೀನೇ ಅಷ್ಟು ದೊಡ್ಡ ಡಾಕ್ಟ್ರು, ಎಷ್ಟೋ ಜನ ಹೆಣ್ಮಕ್ಳಿಗೆ ಮಗು ಆಗದೆ ಇರೋದಕ್ಕೆ ಮೆಡಿಸನ್ ಕೊಟ್ಟು ಮಗು ಆಗೋ ಥರ ಮಾಡ್ತೀಯ. ಆದರೆ ನಿನ್ನ ಹೆಂಡತಿಗೆ ಮೆಡಿಸನ್ ಕೊಡೋಕ್ಕಾಗ್ತಿಲ್ವೇನೋ? ಸುಮ್ಮನೆ ಇದೆಯಲ್ಲ, ನಿನ್ನ ನಂತರ ಮನೆಗೆ ವಾರಸ್ದಾರ ಬೇಡವಾ?
ಅಮ್ಮ, ಈ ವಿಷಯದ ಬಗ್ಗೆ ನಾನು ನಿನಗೆ ಮೊದಲೇ ಹೇಳಿದ್ದೀನಿ ತಾನೇ. ಅವಳಿಗೆ ಆ ಅದೃಷ್ಟನೇ ಇಲ್ಲ ಪಾಪ, ಅವಳಾದರೂ ಏನು ಮಾಡ್ತಾಳೆ ಹೇಳು? ನೀನೇ ಹೇಳ್ತಿರ್ತೀಯಲ್ಲ, ನಮ್ಮ ಭಾಗ್ಯದಲ್ಲಿ ಏನಾದರೂ ಒಂದು ಇದೆ ಅಂತ ಆದರೆ ಅದು ನಮಗೆ ಸಿಕ್ಕೇ ಸಿಗತ್ತೆ ಅಂತ. ಆದರೆ ಅವಳ ಭಾಗ್ಯದಲ್ಲಿ ಮಗು ಅನ್ನೋದಿಲ್ಲ ಅಮ್ಮ, ಪಾಪ ಅವಳಾದರೂ ಏನು ಮಾಡ್ತಾಳೆ ಹೇಳು?
ಅವಳ ಭಾಗ್ಯದಲ್ಲಿ ಮಗು ಇಲ್ಲ ಅಂತ ನೀನ್ ಜೀವನ ಪೂರ್ತಿ ಮಕ್ಳಿಲ್ದೆ ಹೀಗೆ ಇರ್ತೀಯೇನೋ?
ಇನ್ನೇನಮ್ಮ ಮಾಡೋಕ್ಕಾಗುತ್ತೆ, ನೀನಾದರೂ ಹೇಳು. ಅಲ್ಲ, ಅವಳಾದರೂ ಪಾಪ ಏನು ಮಾಡ್ತಾಳೆ?
ಇನ್ನೇನ್ ಮಾಡೋದು ಅಂದ್ರೆ, ಇರೋ ಹೆಂಡತಿಗೆ ಮಗು ಇಲ್ಲ ಅಂದ್ರೆ ನೀನ್ ಬೇರೆ ಮದ್ವೆ ಆಗು, ಅವಾಗ ಅವಳಿಗಾದ್ರೂ ಮಗು ಆಗುತ್ತೆ ತಾನೆ, ಅವಾಗ ನಮ್ಮ ಮನೆಗೆ ವಾರಸ್ದಾರ ಬರ್ತಾನೆ.
ಅಮ್ಮ, ಏನು ಹೀಗೆ ಮಾತಾಡ್ತಿದ್ಯಾ? ಅಂದರೆ ನಾನು ಎರಡನೇ ಮದುವೆ ಆಗಬೇಕು, ಅವಳಿಗೆ ಮಕ್ಕಳಾಗತ್ತೆ. ಅಕಸ್ಮಾತ್ ಮಕ್ಕಳಾಗಿಲ್ಲ ಅಂದರೆ ಮೂರನೇ ಮದುವೆ ಆಗಬೇಕಾ? ಅಕಸ್ಮಾತ್ ಮೂರನೇ ಮದುವೆ ಆಗಿ ಅವಳಿಗೂ ಮಕ್ಕಳಾಗಿಲ್ಲ ಅಂದರೆ ನಾನು ನಾಲ್ಕನೇ ಮದುವೆ ಆಗಬೇಕಾ?
ಅಯ್ಯೋ, ನಾನೆಲ್ಲೋ ಹಾಗೆ ಹೇಳ್ದೆ ನಿನಗೆ, ನೀನೇ ಏನೇನೋ ಯೋಚನೆ ಮಾಡಬೇಡ.
ಅಮ್ಮ ಪ್ಲೀಸ್, ಈ ವಿಷಯದ ಬಗ್ಗೆ ಇನ್ನೂ ಮಾತಾಡಬೇಡ. ಮಕ್ಕಳಿಲ್ಲದೆ ಇದ್ದರೂ ನಾನು ನನ್ನ ಹೆಂಡತಿ ನೆಮ್ಮದಿಯಾಗಿ ಸುಖವಾಗಿದ್ದೀವಿ. ಪ್ಲೀಸ್ ಅಮ್ಮ, ಸುಮ್ಮನೆ ಇದ್ಬಿಡು.
ಯಾವುದೇ ತಂದೆ ತಾಯಿ ಆದರೂ ತನ್ನ ವಂಶ ಉದ್ಧಾರ ಮಾಡೋಕೆ ಮೊಮ್ಮಗು ಇರಬೇಕು ಅನ್ನೋದು ಸಹಜ. ಹಾಗಂತ ಇರೋ ಸೊಸೆನ ಬಿಟ್ಟು ಬೇರೆ ಸೊಸೆನ ತರೋದು ಎಷ್ಟು ಸರಿ? ಮಗುನ ದತ್ತು ತಗೊಳ್ಬಹುದೇ ಹೊರತು, ಆದರೆ ಮನೆಯಿಂದ ಹೊರಗೆ ಬಂದಿರೋ ಸೊಸೆ ಗಂಡನ ದತ್ತು ತಗೊಳಕ್ ಸಾಧ್ಯನೇ ಇಲ್ಲ ತಾನೇ. ಇದೇ ವಿಷಯಕ್ಕೆ ಕಿರಣ್ ತುಂಬ ಬೇಜಾರು ಮಾಡಿಕೊಂಡು ರೋಡಲ್ಲಿ ಬರ್ತಾ ಇರ್ತಾನೆ.
ಅಯ್ಯೋ, ಯಾರು ಕಂದ ನೀನು? ಎಲ್ಲಿ ನಿಮ್ಮನೆ? ಅಮ್ಮ ಎಲ್ಲಿದ್ದಾರೆ? ಅಯ್ಯಯ್ಯೋ, ಈ ಪುಟ್ಟ ಮಗುಗೆ ಕರೆಕ್ಟಾಗಿ ಮಾತಾಡೋಕ್ಕೂ ಬರಲ್ಲ ಅನಿಸುತ್ತೆ. ಏನು ಕೇಳಿದರೂ ಅಳ್ತಿದ್ದಾನಲ್ಲ. ಇಲ್ಲಿ ನೋಡಿದ್ರೆ ಯಾರೂ ಕಾಣಿಸ್ತಾ ಇಲ್ಲ. ಮಗುನ ಇಲ್ಲೇ ಬಿಟ್ಟು ಹೋದರೆ ಪಾಪ ಇನ್ನೇನಾಗುತ್ತೋ ಏನೋ. ಮತ್ತೆ ಯಾವುದಾದ್ರೂ ಕಾರೋ ಬೈಕಿಗೋ ಅಡ್ಡ ಬಂದರೆ ಏನು ಮಾಡೋದು? ಸರಿ, ನಾನೇ ಕರ್ಕೊಂಡು ಹೋಗ್ತೀನಿ. ಆಮೇಲೆ ಯಾರು ಏನು ಅಂತ ವಿಚಾರಿಸಿ ಮಗುನ ಅವ್ರಿಗೆ ಕೊಟ್ಟರೆ ಆಯಿತು.
ಕಿರಣ್ ರೋಡಲ್ಲಿ ಸಿಕ್ಕಿರೋ ಆ ಪುಟ್ಟ ಮಗುನ ಅಲ್ಲೇ ಬಿಟ್ಟು ಬಂದ್ರೆ ಸರಿಯಾಗಲ್ಲ ಅಂತ ಅವನೇ ಅವನ ಮನೆಗೆ ಕರ್ಕೊಂಡು ಹೋಗ್ತಾನೆ. ಅರೆ, ಇದ್ಯಾರ ಮಗುನೋ? ತುಂಬ ಮುದ್ದಾಗಿದ್ದಾನೆ ನೋಡೋಕೆ, ತೇಟ್ ನಿನ್ನ ಹೆಂಡತಿ ನೋಡ್ದಂಗೆ ಆಗತ್ತೆ ನೋಡು. ಇವನ್ ಕಣ್ಣು, ಬಾಯಿ, ಮೂಗು ಎಲ್ಲ ಸೇಮ್ ಇದೆ ಅಲ್ವೇನೋ?
ಹೌದಮ್ಮ, ನೀನು ಹೇಳ್ತಿರೋದು ನಿಜ. ಸೇಮ್ ನನ್ನ ಹೆಂಡತಿ ನೋಡ್ದಂಗೆ ಆಗುತ್ತೆ. ಆದರೆ ಈ ಮಗು ರೋಡ್ನಲ್ಲಿ ನಾನು ಬರ್ತಾ ಬೈಕಿಗೆ ಅಡ್ಡ ಬಂತು. ನಾನೇನೋ ನೋಡಿ ಬ್ರೇಕ್ ಹಾಕಿದ್ದಕ್ಕಾಯಿತು. ಇಲ್ಲ ಅಂದಿದ್ರೆ ಪಾಪ ಈ ಪುಟ್ಟ ಮಗು ಜೀವನೇ ಹೋಗ್ತಿತ್ತು ಅಮ್ಮ.
ನೀವೇನ್ರಿ ಹೇಳ್ತಾ ಇದ್ದೀರಾ?
ಹೌದು ಪ್ರಿಯಾಂಕಾ, ಆದರೆ ಈ ಮಗು ಅಲ್ಲಿಗೆ ಹೇಗೆ ಬಂತು ಅನ್ನೋದೇ ಗೊತ್ತಾಗಿಲ್ಲ. ಈ ಮಗು ಅಪ್ಪ ಅಮ್ಮ ಯಾರು, ಎಲ್ಲಿಂದ ಬಂತು ಏನೂ ಗೊತ್ತಿಲ್ಲ. ಅಲ್ಲಿ ಎಲ್ಲ ಕಡೆ ನೋಡಿದೆ, ಆದರೆ ಯಾರೂ ಕಾಣಿಸ್ತಾ ಇಲ್ಲ. ಮತ್ತು ಈ ಪುಟ್ಟ ಮಗುನ ಅಲ್ಲೇ ಬಿಟ್ಟು ಬಂದರೆ ಸರಿಯಾಗಲ್ಲ ಅಂತ ಅದಕ್ಕೆ ನಾನೇ ನನ್ನ ಜೊತೆ ಮನೆಗೆ ಕರ್ಕೊಂಡು ಬಂದೆ.
ನೀನು ಮನೆಗೆ ಕರ್ಕೊಂಡು ಬಂದು ಒಳ್ಳೆ ಕೆಲಸನೇ ಮಾಡಿದ್ಯಾ ಕಣೋ. ಪಾಪ ಈ ಪುಟ್ಟ ಮಗು ಎಲ್ಲಿ ಅಂತ ಹೋಗ್ತಿದ್ದ ಹೇಳು? ಅವನಪ್ಪ ಅಮ್ಮ ಯಾರು ಅಂತ ಗೊತ್ತಾಗೋವರೆಗೂ ಈ ಮಗು ನಮ್ಮನೇಲೇ ಇರಲಿ ಕಿರಣ.
ಹಾಂ ಅಮ್ಮ, ನಾನು ಅದಕ್ಕೆ ಕರ್ಕೊಂಡು ಬಂದೆ.
ಆ ಮಗುಗೆ ಅಪ್ಪ ಅಮ್ಮ ಯಾರು ಅಂತ ತಿಳ್ಕೊಳ್ಳೋವರೆಗೂ ಕಿರಣ್ ಆ ಮಗುನ ತನ್ನ ಮನೇಲೇ ಬಿಟ್ಕೊಳ್ಳೋಕೆ ಅಮ್ಮನ ಹತ್ರನೂ ಹೇಳ್ತಾನೆ. ಆ ಮಗುನ ಪ್ರಿಯಾಂಕಾ ತನ್ನ ಸ್ವಂತ ಮಗು ಜೋಪಾನ ಮಾಡ್ದ ಹಾಗೇನೆ ಮಾಡ್ತಾ ಇರ್ತಾಳೆ. ಮನೇಲಿ ಎಲ್ರಿಗೂ ಕೂಡ ಆ ಪುಟ್ಟ ಮಗು ತುಂಬಾನೇ ಇಷ್ಟ ಆಗ್ತಿರತ್ತೆ. ಹೀಗೆ ಒಂದು ವಾರ ಕಳೆಯುತ್ತೆ. ಒಂದು ವಾರ ಆದ್ರೂ ಆ ಮಗು ಅಪ್ಪ ಅಮ್ಮ ಯಾರು, ಎಲ್ಲಿಂದ ಬಂತು, ಏನು ವಿಷಯನೂ ಗೊತ್ತಿರಲ್ಲ. ಅಲ್ಲ ಕಣೋ ಕಿರಣ, ಈ ಮಗು ನಮಗೆ ತುಂಬಾನೇ ಹೊಂದ್ಕೊಂಡಿದೆ ಕಣೋ. ಹೆಂಗೂ ಈ ಮಗುನ ಹುಡ್ಕೊಂಡು ಇಷ್ಟು ದಿನ ಆದರೂ ಯಾರೂ ಬಂದಿಲ್ಲ. ಹಾಗಾಗಿ ಈ ಮಗುನ ನಾವೇ ಸಾಕಣ್ವೇನೋ. ಯಾಕೆ ಹೇಳ್ತಿದ್ದೀನಿ ಅಂದರೆ ಪ್ರಿಯಾಂಕನಿಗೆ ಕೂಡ ಇನ್ಮೇಲೆ ಮಗು ಆಗಲ್ಲ ಅಂತ ನೀನೇ ಹೇಳಿದ್ಯಾ. ಯಾಕೆ ನಾವು ಈ ಮಗುನೇ ಸಾಕೋಬಾರ್ದು ಹೇಳು? ಹೌದು ಕಣ್ರಿ, ನನಗೂ ಇವನು ತುಂಬ ಇಷ್ಟ ಆದ. ಅದು ಅಲ್ಲದೆ ಈ ಮನೆಗೆ ತುಂಬ ಹೊಂದ್ಕೊಂಡಿದ್ದಾನೆ, ಅವನಿಗೆ ತುಂಬ ಇಷ್ಟ ಆಗಿದೆ ಅನ್ಸುತ್ತೆ. ಯಾಕೆ ನಾವೇ ಸಾಕೊಳ್ಬಾರ್ದು ಹೇಳಿ?
ಇಲ್ಲಮ್ಮ, ಹಾಗೆಲ್ಲ ಆಗಲ್ಲ. ಈ ಮಗು ಹಾಸ್ಪಿಟಲ್ ಪಕ್ಕದಲ್ಲಿರೋ ಅನಾಥಾಶ್ರಮದಂತೆ. ಬೆಳಗ್ಗೆ ಅವರೇ ಫೋನ್ ಮಾಡಿದರು, ಹೀಗೆ ಮಗು ಕಳೆದೋಗಿತ್ತು, ನಿಮ್ಗೊಂದು ಸಿಕ್ಕಿದೆ ಅಂತ ನಿಮ್ಮ ಇನ್ಫಾರ್ಮೇಷನ್ ಬಂತು, ಆ ಮಗು ನಮ್ಮದೇ ಅಂತ ಒಂದ್ಸರಿ ನೋಡ್ತೀವಿ ಅಂತ ಹೇಳಿದ್ದಾರೆ.
ಹಾಗಾದ್ರೆ ಮಗ್ನೆ, ಹೇಗೂ ಆಶ್ರಮದ ಮಗು ಅಲ್ವಾ, ನಾವೇ ದತ್ತು ತಗೊಳ್ಳೋಣ ಕಣೋ. ಪ್ರಿಯಾಂಕನಿಗೆ ಕೂಡ ತುಂಬ ಅಂದರೆ ತುಂಬ ಹೊಂದ್ಕೊಂಡಿದ್ದಾನೆ.
ಹಾಂ ಅಮ್ಮ, ನಾನು ಅದನ್ನೇ ಯೋಚನೆ ಮಾಡಿದೆ. ಅವ್ರಿಗೆ ಕೇಳಿದೆ, ಅವರು ನಾಳೆ ಮನೆಗೆ ಬರ್ತೀನಿ ಅಂತ ಹೇಳಿದ್ದಾರೆ. ಅನಾಥಾಶ್ರಮದಲ್ಲಿ ಹಾಗೆ ಮಗು ಕೊಡಲ್ಲ ಅಮ್ಮ, ಅವ್ರದ್ದೇ ಆದ ರೂಲ್ಸ್ ಇರುತ್ತೆ. ನೋಡೋಣ ಏನಾಗುತ್ತೆ ಅಂತ ನಾಳೆ.
ಮನೆಗೆ ಬಂದಿರೋ ಮಗು ಎಲ್ರಿಗೂ ಇಷ್ಟ ಆಗಿ ಅದೇ ಮಗುನ ದತ್ತು ತಗೊಳ್ಬೇಕು ಅಂತ ಎಲ್ಲರೂ ಸೇರಿ ಡಿಸೈಡ್ ಮಾಡ್ತಾರೆ. ಮಾರನೇ ದಿನ ಮನೇಲಿ ಎಲ್ಲರೂ ಆಶ್ರಮದ ಮೇಡಮು ಮನೆಗೆ ಬರೋದನ್ನ ಕಾಯ್ತಾ ಇರ್ತಾರೆ. ಅರೆ, ನೀವೇನು ಮೇಡಮ್ ಇಲ್ಲಿ? ಈ ಮಗು ನೀವು ಬಿಟ್ಟೋಗಿದ್ರಲ್ಲ ಅದೇ ಮಗು ಮೇಡಮ್. ನೀವು ಈ ಮಗುನ ಬಿಟ್ಟೋದ್ಮೇಲೆ ಒಂದ್ಸಾರಿನಾರು ಬಂದು ನೋಡ್ತೀರಾ ಅನ್ಕೊಂಡಿದ್ವಿ, ಆದರೆ ನೀವು ಬರಲೇ ಇಲ್ಲ. ಈ ಮಗು ತುಂಬ ಜನ ಕೇಳಿದ್ರು ಮೇಡಮ್, ಆದರೆ ಇವನೇ ಯಾರ ಜೊತೆನೂ ಹೊಂದ್ಕೊಳ್ತಿರ್ಲಿಲ್ಲ, ಇರ್ತಾ ಇರಲಿಲ್ಲ, ತುಂಬ ಮಂಕಾಗಿರ್ತಿದ್ದ. ಹಾಗಾಗಿ ನಾವೇ ಆಶ್ರಮದಲ್ಲಿ ಬಿಟ್ಕೊಂಡಿದ್ವಿ. ಆದರೆ ನೋಡಿ ಈಗ ನಿಮಗೆ ಹೊಂದ್ಕೊಂಡಿದ್ದಾನೆ. ಅಂದರೆ ಈ ಮಗು ನನ್ನ ಮಗನೇ? ಅಯ್ಯೋ ಕಂದ, ನೀನು ನನ್ನ ಮಗ ಅಂತ ಈ ತಾಯಿಗೆ ಗೊತ್ತೇ ಆಗಿಲ್ವಲ್ಲೋ. ನನ್ನ ಕ್ಷಮಿಸ್ಬಿಡು ಕಂದ, ನಾನಿದ್ದು ನೀನು ಅನಾಥವಾಗಿ ಬೆಳೆಯೋ ಹಾಗಾಯ್ತು.
ಏನತ್ತೆ ಇವ್ರು ಹೇಳ್ತಾ ಇರೋದು? ಈ ಮಗು ನೀವು ಆಶ್ರಮಕ್ಕೆ ಕರ್ಕೊಂಡು ಹೋಗ್ಬಿಟ್ರಾ? ಅದು ನಿಮ್ಮ ಸ್ವಂತ ಮಗಳ ಮಗುನ? ಯಾಕತ್ತೆ ಇಷ್ಟೊಂದು ನಿಷ್ಠುರವಾಗಿ ನಡ್ಕೊಂಡ್ರಿ? ಯಾಕೆ ಹೀಗೆ ಮಾಡಿದ್ರಿ?
ಹೌದು ಅಳಿಯಂದ್ರೆ, ನಾನೇ ಬಿಟ್ಟಿದ್ದು. ನನ್ನ ಮಗಳ ಜೀವನ ಈ ಮಗುವಿಂದ ಹಾಳಾಗಬಾರ್ದು ಅಂತ ನಾನೇ ಪ್ರಿಯಾಂಕನಿಂದ ಈ ಮಗುನ ದೂರ ಮಾಡಿದ್ದು. ನೋಡಿದ್ರ ಸುಮಿತ್ರಾ, ನೀವು ಮಾಡಿದ ಒಂದೇ ಒಂದು ತಪ್ಪಿಂದ ನಿಮ್ಮ ಮಗಳು ಇವತ್ತಿನವರೆಗೂ ಮಕ್ಕಳಿಲ್ದೆ ಬಂಜೆ ಆಗಿದ್ಲು. ನೋಡಿ ಸುಮಿತ್ರಾ ಅವರೇ, ಜೀವನದಲ್ಲಿ ನಾವು ಸಾವಿರ ಸಂಚು ಮಾಡಿದ್ರು ಮೇಲೊಬ್ಬ ಇರ್ತಾನಲ್ಲ, ಅವ್ನು ನೋಡ್ತಾನೆ ಇರ್ತಾನೆ. ಸುಮಿತ್ರಾ, ನಿಮ್ಮ ಮಗಳ ಬಗ್ಗೆ ಹಳೆ ವಿಷಯ ಎಲ್ಲಾನು ಮುಚ್ಚಿಟ್ಟು ನೀವು ನನ್ನ ಮಗನ ಜೊತೆ ಮದುವೆ ಮಾಡಿದ್ರಿ. ಆದರೆ ನನಗೆ ಈ ವಿಷಯದ ಬಗ್ಗೆ ಎಲ್ಲಾನು ಗೊತ್ತಿತ್ತು. ನಿಮ್ಮ ಅಕ್ಕಪಕ್ಕ ಮನೆಯವರೇ ಎಲ್ಲಾನು ಹೇಳಿದರು. ಆದರೆ ನಾನು ಅದ್ರ ಬಗ್ಗೆ ಯಾವತ್ತೂ ಯೋಚನೆ ಮಾಡಿಲ್ಲ. ಯಾಕಂದರೆ ನನ್ನ ಸೊಸೆ ಹಿಂದೆ ಹೇಗಿದ್ಲು ಅನ್ನೋದು ಬೇಡ ನನಗೆ. ಇವಾಗ ನಮ್ಮ ಜೊತೆ ಚೆನ್ನಾಗಿದ್ದಾಳೆ, ಅಷ್ಟು ಸಾಕು ನನಗೆ. ಆದರೆ ಮಗು ವಿಷಯದಲ್ಲಿ ಚುಚ್ಚಿ ಚುಚ್ಚಿ ಮಾತಾಡಿದೆ. ನನ್ನ ಮಾತಿಂದನಾರು ಮಗುನ ಕರ್ಕೊಂಡು ಬರಲಿ ಹೋಗಿ ಅಂತ. ಆದರೆ ನೋಡಿ, ದೇವರು ಅವಳ ಮಗುನ ಅವಳ ಗಂಡನ ಕೈಯಿಂದಾನೇ ಅವಳ ಮಡ್ಲಿಗೆ ತರಿಸಿದಾನೆ. ನಿಜ ಬಿಗ್ರೆ ನೀವು ಹೇಳಿದ್ದು. ನನ್ನ ಮಗಳಿಗೆ ಹುಟ್ಟಿರೋ ಮಗುನ ಯಾರೂ ಇಲ್ದಿರೋ ಥರ ಅನಾಥಾಶ್ರಮದಲ್ಲಿ ಅನಾಥವಾಗಿ ಬಿಟ್ಟು ಬಂದೆ. ಅದಕ್ಕೆ ಅನ್ಸುತ್ತೆ ನನ್ನ ಮಗಳಿಗೀಗ ಮಗು ಬೇಕು ಅಂತ ಬೇಡ್ಕೊಂಡ್ರು ಮಗುನೇ ಆಗಿಲ್ಲ. ಮಾಡಿರೋ ಕರ್ಮ ನಮ್ಮನ್ನು ಬಿಡಲ್ಲ ಅನ್ನೋದು ನಿಜ. ನನಗೆ ಕ್ಷಮಿಸ್ಬಿಡಿ ಬಿಗ್ರೆ. ಏನೋ ಮಗಳ ಜೀವನ ಹಾಳಾಗಬಾರ್ದು ಮಗುವಿಂದ ಅಂತ ಹೀಗೆಲ್ಲ ಮಾಡಿಬಿಟ್ಟೆ. ನನ್ನ ದಯವಿಟ್ಟು ಕ್ಷಮಿಸ್ಬಿಡಿ. ಹೋಗ್ಲಿ ಬಿಡಿ ಬೀಗ್ರೆ, ಈ ವಿಷಯಕ್ಕೆ ಮತ್ತೆ ಬೇಜಾರು ಮಾಡ್ಕೋಬೇಡಿ. ಏನೋ ಮಗಳ ಜೀವನ ಸರಿಯಾಗಲಿ ಅಂತ ಹೀಗೆಲ್ಲ ಮಾಡಿದ್ರ ನನಗೂ ಅರ್ಥ ಆಗುತ್ತೆ. ಆದರೆ ಏನು ಮಾಡೋದು, ಯಾರೋ ಮಾಡಿದ ತಪ್ಪಿಗೆ ಪಾಪ ಆ ಪುಟ್ಟ ಮಗುಗೆ ಶಿಕ್ಷೆ ಕೊಡೋದು ಎಷ್ಟು ಸರಿ ಅಲ್ವಾ? ಅದಕ್ಕೆ ನನಗೂ ಸ್ವಲ್ಪ ಕೋಪ ಬಂತು, ಒಂದೆರಡು ಮಾತಂದೆ. ಹೋಗ್ಲಿ ಬಿಡಿ. ವ್ಯಕ್ತಿನೇ ಆಗಲಿ ವಸ್ತುನೇ ಆಗಲಿ, ನಾವು ಎಷ್ಟೇ ಬೇಡ ಅಂತ ಅದನ್ನು ದೂರ ತಡೆದ್ರೂ ಅದು ನಮಗೇ ಸಿಗಬೇಕು ಅಂತ ಇದ್ದರೆ ಅದು ಎಷ್ಟೇ ದೂರದಲ್ಲಿದ್ದರೂ ನಮ್ಮನ್ನೇ ಹುಡ್ಕೊಂಡು ಬಂದು ಸೇರುತ್ತೆ. ಇವತ್ತಿನ ನಮ್ಮ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಯಾರ್ಯಾರು ಹಾಗೆ ವೀಡಿಯೋಸ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರಿ ವೀಕ್ಷಕರೇ, ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗೋಣ.